ಹಲ್ಮಿಡಿ ಶಾಸನ ಒಂದು ಥರದಲ್ಲಿ ಅದೊಂದು ದಾನ ಶಾಸನವೂ ಹೌದು, ವೀರಗಲ್ಲು ಹೌದು. ಅದು ವಿಜಯರಸ ಎಂಬತಕ್ಕಂಥವನು ಆ ಯುದ್ಧದಲ್ಲಿ ಭಾಗವಹಿಸಿ ಗೆಲ್ಲೋನವನು. ಅವನಿಗೆ ಮೂಳವಳ್ಳಿ ಮತ್ತು ಪಲ್ಮಿಡಿ ಎಂಬತಕ್ಕಂಥ ಎರಡು ಗ್ರಾಮಗಳನ್ನು ಅವನಿಗೆ ದತ್ತಾಗಿ ಕೊಡ್ತಾರೆ. ಅವನಿಗೆ ಪಲ್ಲವರ ಮೇಲೆ ಯುದ್ಧ ಮಾಡ್ತಾನೆ ಅವನು. ಕೆ ಪಲ್ಲವರನ್ನು ಅವನು ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಅವನು ಗೆಲ್ತಾನೆ. ಅವನು ಗೆದ್ದಾಗ ಅವನಿಗೆ ಒಂದು ಮರ್ಯಾದೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಸತ್ತಿದ್ರೆ ಅವನಿಗೆ ಆಗ್ತಾ ಇದ್ದಿದ್ದು ವೀರಗಲ್ಲದು, ವೀರಗಲ್ಲಾಗ್ಬಿಡೋದು. ಅವ್ನು ಗೆದ್ದಿದ್ರಿಂದ ಅವನಿಗೆ ಅದು ಸನ್ಮಾನದ ಒಂದು ವೀರಗಲ್ಲಾಗ್ಬಿಡುತ್ತೆ ಅಷ್ಟೇ. ಆ ನಡೆದಂಥ ಯುದ್ಧದಲ್ಲಿ ಇನ್ನು ಯಾರ್ಯಾರು ಸಾಕ್ಷಿಯಾಗಿದ್ರು ಅಂತ ಹೇಳುತ್ತೆ. ಚಿಕ್ಕ ಶಾಸನ ಅದು, ಆದರೆ ಭಾಳ ವಿವರ ಕೊಡುತ್ತೆ ಅದು. ತಾಳಗುಪ್ಪದಲ್ಲಿರ್ತಕ್ಕಂಥದ್ದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ ಅದು. ಆದರೆ ಒಂದು ತೊಡಕೇನಿದೆ ಅಂದರೆ ಪೂರ್ಣ ಶಾಸನ ಸಿಕ್ಕಿಲ್ಲ ಅದು. ಯಾವ ರಾಜಂದು ಅಂತಲೂ ಗೊತ್ತಿಲ್ಲ. ಅಲ್ಲಿಗೆ ಉಲ್ಲೇಖ ಆಗಿರ್ತಕ್ಕಂಥ ವ್ಯಕ್ತಿ ಅವನು ರಾಜ ಅಂತ ಇದ್ಕೊಳ್ಳೋದಾದರೆ ಅವನು ಆ ಕಾಲಕ್ಕೆ ಇರಲಿಲ್ಲ. ಆ ಕಾಲಕ್ಕೆ ಯಾವುದೇ ದಾಖಲೆಗಳಲ್ಲಿ ನಮ್ಗೆ ಆ ರಾಜನ ಹೆಸರು ಸಿಗೋದಿಲ್ಲ ನಮಗೆ.
ಸರ್, ಹಾಗಾದರೆ ಈಗ ನಮಗೆ ಈ ಹಲ್ಮಿಡಿ ಶಾಸನದಲ್ಲಿ ಇರೋದನ್ನ ಏನಿದೆ ಸರ್ ಆ್ಯಕ್ಚುಲಿ ಅದರೊಳಗೆ?
ಅಲ್ಲ, ಹಲ್ಮಿಡಿ ಶಾಸನ ಒಂದು ಥರದಲ್ಲಿ ಅದೊಂದು ದಾನ ಶಾಸನವೂ ಹೌದು, ವೀರಗಲ್ಲು ಹೌದು. ಅದು ವೀರಗಲ್ಲು ಹೌದು.
ವೀರಗಲ್ಲು ಕೂಡ ಅದು. ಹ್ಞೂ ಹ್ಞೂ
ಈ ವೀರಗಲ್ಲುಗಳು ಅಂದಾಗ ಅಲ್ಲಿ ಚಿತ್ರ ವೀರಗಲ್ಲಿನ ಶಿಲ್ಪ ಇಲ್ಲ ಅಲ್ಲಿ.
ಹ್ಞೂ
ಆದರೆ ಕಂಟೆಂಟ್ ಅದರಲ್ಲಿರ್ತಕ್ಕಂಥ ವಿಷಯ ವೀರಗಲ್ಲಿನ ವಿಷಯವೇ.
ಹ್ಞೂ ಹ್ಞೂ
ಅಲ್ಲೊಂದು ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಯಾರೋ ಒಬ್ಬ ಗೆದ್ದು ಬರ್ತಾನೆ, ಯುದ್ಧವನ್ನು ಗೆದ್ದು ಬರ್ತಾನೆ. ಇಂಥ ಗೆದ್ದು ಬಂದಂಥ ಸನ್ನಿವೇಶದಲ್ಲಿ ಆ ವ್ಯಕ್ತಿಗೆ ಮಾಡಿದಂಥ ಸನ್ಮಾನಕ್ಕೆ ಸಂಬಂಧಪಟ್ಟಂಥ ಒಂದು ವೀರಗಲ್ಲು.
ಅದು ಹಾಗಾದರೆ ಯಾರೇ ರಾಜನಿಗೆ ಸಂಬಂಧಪಟ್ಟ ಶಾಸನ ಅಲ್ಲ.
ಇಲ್ಲ, ರಾಜ ಕಾಕುತ್ಸವ್ರ ಕಾಲದ್ದು, ಕಾಕುತ್ಸವ್ರ ಅವ್ರ ಮನೆ ಹೆಸರು ಬರುತ್ತೆ. ಬಾದಾಮಿ ಇದು ಕದಂಬರ ಕಾಲದ್ದದು.
ಹ್ಞೂ
ಆ ಹೆಸರುಗಳೆಲ್ಲ ಹೇಳ್ತವೆ ಅವು. ಇಂಥ ರಾಜನ ಆಳ್ತಾ ಇದ್ದ, ಇಂಥ ಅವನ ಕೈ ಕೆಳಗೆ ಇಂಥವನಿದ್ದ, ಅವನ ಕೈ ಕೆಳಗೆ ಇಂಥವನಿದ್ದ ಎಲ್ಲ ಬರುತ್ತೆ ಅದರಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ
ಆ ನಡೆದಂಥ ಯುದ್ಧದ ಬಗ್ಗೆನೂ ಹೇಳುತ್ತೆ ಅದು. ಆ ನಡೆದಂಥ ಯುದ್ಧದಲ್ಲಿ ಇನ್ನು ಯಾರ್ಯಾರು ಸಾಕ್ಷಿಯಾಗಿದ್ರು ಅಂತ ಹೇಳುತ್ತೆ. ಚಿಕ್ಕ ಶಾಸನ ಅದು, ಆದರೆ ಭಾಳ ವಿವರ ಕೊಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸೇಂದ್ರಕ, ಬಾಣ ಇವರೆಲ್ಲ ವೀರಾಪುರುಷರು ನಿಂತು ನೋಡ್ತಾ ಇದ್ರಂತೆ. ಅಂದರೆ ಅವರ ಸಮಕ್ಷದೇ ಆ ಯುದ್ಧ ನಡೀತು.
ಅವತ್ತಿನ ಮಾಂಡಲಿಕರು.
ಹೌದು, ಆ ಯುದ್ಧ ನಡೀತು ಅಂತ ಹೇಳ್ತಾನೆ ಅವನು.
ಹ್ಞೂ ಹ್ಞೂ
ಸೊ ಯುದ್ಧ ನಡೀತಿದ್ದು, ಯುದ್ಧದಲ್ಲಿ ಗೆಲ್ತಾನೆ ಅವನು.
ಹ್ಞೂ
ಸತ್ತಿದ್ರೆ ಅವನಿಗೆ ಆಗ್ತಾ ಇದ್ದಿದ್ದು ವೀರ್ಗಲ್ಲದು, ವೀರ್ಗಲ್ಲಾಗ್ಬಿಡೋದು.
ಹೌದು ಹೌದು, ಅದಕ್ಕೆ ಕೇಳಿ.
ಅವ್ನು ಗೆದ್ದಿದ್ರಿಂದ ಅವನಿಗೆ ಅದು ಸನ್ಮಾನದ ಒಂದು ವೀರ್ಗಲ್ಲಾಗ್ಬಿಡುತ್ತೆ ಅಷ್ಟೇ.
ಹಾಂ, ಓಕೆ ಓಕೆ.
ಅದು ಸನ್ಮಾನದ ಒಂದು ಕಲ್ಲಾಗ್ಬಿಡುತ್ತೆ ಅಷ್ಟೇ.
ಆಗ ಅವನೇ ಬರ್ಸ್ಕೊಂಡು ಶಾಸನದ ಥರ ಫೀಲಿಂಗ್.
ಇಲ್ಲ, ಅವನಲ್ಲ, ಬೇರೆ ಅವನು ಹೆಸರು ಬರೆದಿರ್ತಾರೆ.
ಬೇರೆಯವರು ಬರ್ತಾರೆ.
ಸಾಮಾನ್ಯವಾಗಿ ಈಗ ಸತ್ತವರು ಅವನು ಯಾರು ಅವನ ಕುಟುಂಬದವ್ರು ಬರೆಸ್ತಾರೆ.
ಅದೇ ಸತ್ತವ್ರಿಗೆ ವೀರಗಲ್ಲಾಗತ್ತೆ ಅದು, ಬೇರೆಯವರು ಮಾಡೋದು.
ಹಾಂ, ಬರೆಸ್ತಾರೆ ಆ ಥರ. ದಾನ ಕೊಟ್ಟವನು ಬರೆಸ್ತಾನೆ.
ಹಾಂ,
ದಾನ ಕೊಟ್ಟವನು ಕೂಡ ತಾನು ಕೊಟ್ಟಂಥ ದಾನ ಎಲ್ಲರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ಅವನು ಬರೆಸ್ತಾನೆ ಅವನು.
ಹೌದೌದು ಹೌದು
ಆ ಥರ ಎಲ್ಲ ಇರ್ತದೆ ಅದು. ಅವನು ಇವನೇ ತಗೊಂಡವನೇ ಬರೆಸ್ಬೇಕು ಅಂತೇನಿಲ್ಲ, ಕೊಟ್ಟವನು ಬರೆಸ್ತಾನೆ, ತಾನು ಕೊಟ್ಟಂಥ ದಾನ ಇರಲಿ ಅಂತ
ಹೌದು. ಹ್ಞೂ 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 ಸೊ ಆ ಜಾಗದಲ್ಲಿ ಒಂದು ಯುದ್ಧ ನಡೆದಿತ್ತು ಅಂತ ಹಾಗಾದರೆ.
ಅಂತ ಅಷ್ಟೇ. ಆ ಜಾಗದಲ್ಲಿ ಇರ್ಬೋದು, ಬೇರೆ ಕಡೆ ಇರ್ಬೋದು, ಬಟ್ ಆ ಊರ್ನವನು ಅವನಷ್ಟೇ.
ಓಕೆ ಓಕೆ.
ಅವನು ಆ ಹೋರಾಡಿ ಗೆದ್ದಂಥ ವೀರ ಇರ್ಬೋದು, ಸತ್ತವನು ಇರ್ಬೋದು, ಅವನ ಆ ಊರಿನವನು, ಅದಕ್ಕೆ ಅವನೂರಿನಲ್ಲಿ ಹಾಕ್ಸ್ತಾರೆ.
ಅದೇ ಓಕೆ ಓಕೆ. ಅದೇ ಅದಕ್ಕೆ ನಾನು ಕೇಳಿದ್ದು, ಅಂದರೆ ಆ ಯುದ್ಧದಲ್ಲಿ ಆ ಊರಿನವನೊಬ್ಬ ಇಂಥವ್ರ ಜೊತೆ ಹೋರಾಡಿ ಸತ್ತಿರೋದಕ್ಕೆ ಸತ್ತಿಲ್ಲ, ಬದುಕಿದ್ದಾನೆ,
ಹೌದು, ಬದುಕಿದ್ದಾನೆ. ಇಲ್ಲಿ ಇದರಲ್ಲಿ ಬದುಕಿದ್ದಾನೆ ಈ ಶಾಸನದಲ್ಲಿ.
ಇದರಲ್ಲಿ ಬದುಕಿದ್ದಾನೆ.
ಕೆಲವು ಕಡೆ ಸತ್ತೋಗಿರ್ತಾರೆ.
ಹಲ್ಮಿಡಿ ಶಾಸನದಲ್ಲಿ ಬದುಕಿದ್ದಾನೆ.
ಹಲ್ಮಿಡಿ ಶಾಸನ ವೀರ ಬದುಕಿದ್ದಾನೆ.
ಅದು ರಾಜಂದೇನಲ್ಲ ಹಾಗಾದರೆ,
ರಾಜ ಸತ್ತಿಲ್ಲ, ರಾಜನ ಕಾಲದ್ದೇ ಅದು.
ರಾಜನ ಕಾಲದ್ದು.
ರಾಜನ ಉಲ್ಲೇಖ ಬರುತ್ತೆ ಅಲ್ಲಿ. ನಾನು ಹೇಳಿದ್ನಲ್ಲ, ಕಾಕುತ್ಸವರ್ಮ ಬರ್ತಾನೆ, ಕಾಕುತ್ಸ ಭಟ್ಟವರ ಅಂತ ಬರ್ತಾನೆ.
ಹ್ಞೂ. ಅದೇ ಅಂದರೆ ಅವ್ರ ಜೊತೆಗೆ ಹೋರಾಡ್ದವ್ರ ಅಥವಾ?
ಇಲ್ಲ ಇಲ್ಲ, ಅದು ಯುದ್ಧ ನಡೀತಕ್ಕಂಥದ್ದು ಪಲ್ಲವರ ಮೇಲೆ ಯುದ್ಧ ಮಾಡ್ತಾನೆ ಅವನು.
ಹ್ಞೂ ಹ್ಞೂ
ಕೆ ಪಲ್ಲವರನ್ನು ಅವ್ನು ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಅವನು ಗೆಲ್ತಾನೆ. ಅವನು ಗೆದ್ದಾಗ ಅವನಿಗೆ ಒಂದು ಮರ್ಯಾದೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ.
ಹ್ಞೂ.
ಇವತ್ತು ಗೆದ್ದು ಬಂದರೆ ಯುದ್ಧದಲ್ಲಿ ಏನಾದರೂ ಸನ್ಮಾನ ಮಾಡ್ತೀವಲ್ಲ ಆ ಥರ.
ಅಂದರೆ ಅದು ಕಾಕುತ್ಸವರ್ಮಂಗೆ ಸಂಬಂಧಪಟ್ಟಂಥದ್ದೇ.
ಹೌದು ಹೌದು, ಕಾಕುತ್ಸವರ್ಮನ ಕಾಲಕ್ಕೆ ಸಂಬಂಧಪಟ್ಟಿದ್ದದು.
ಹ್ಞೂ.
ಕಾಕುತ್ಸವರ್ಮಂದಲ್ಲ, ಕಾಕುತ್ಸವರ್ಮನ ಕಾಲಕ್ಕೆ ಸಂಬಂಧಪಟ್ಟಿದ್ದದು.
ಅಂದರೆ ನಾನು ಕೇಳಿದ್ದೇನೆಂದರೆ ಸ್ಪೆಸಿಫಿಕ್ ಆಗಿ ಯಾರಿಗೆ ಹಾಕಿರೋದು ಅದು ಅಂತ, ಜಸ್ಟ್ ಯುದ್ಧ.
ಅಲ್ಲಿ ವಿಜಯರಸ ಅಂತಂದು ಬರ್ತಾನೆ ಅವನು.
ಹಾಂ ಹಾಂ ಹಾಂ.
ವಿಜಯರಸ ಎಂಬತಕ್ಕಂಥವನು ಆ ಯುದ್ಧದಲ್ಲಿ ಭಾಗವಹಿಸಿ ಗೆಲ್ಲೋನವನು.
Okay okay.
ಅವನಿಗೆ ಮೂಳವಳ್ಳಿ ಮತ್ತು ಪಲ್ಮಿಡಿ ಎಂಬತಕ್ಕಂಥ ಎರಡು ಗ್ರಾಮಗಳನ್ನು ಅವನಿಗೆ ದತ್ತಾಗಿ ಕೊಡ್ತಾರೆ.
ದತ್ತು ಕೊಟ್ಟಾಗೆ. ಹಾಂ ಹಾಂ ಹಾಂ.
ಅವನಿಗೆ ದಾನವಾಗಿ ಕೊಡ್ತಾರೆ ಊರುಗಳನ್ನು ವಿಜಯರಸನಿಗೆ.
ವಿಜಯ ಅರಸ, ವಿಜಯ ಅರಸನಿಗೆ ಸಂಬಂಧಪಟ್ಟ ಶಾಸನ ಅದು.
ಹೌದೌದು, ವಿಜಯರಸನ ಸಂತ
ಅವನು ಆ ಹಲ್ಮಿಡಿ ಅಥವಾ ಎರಡು ಊರು ಪಲ್ಮಿಡಿ ಏನು ಹೇಳಿದ್ರಿ?
ಎರಡು ಊರುಗಳನ್ನು, ಮೂಳವಳ್ಳಿ ಮತ್ತು ಪಲ್ಮಿಡಿಯನ್ನು ಅವನಿಗೆ ದಾನವಾಗಿ ಕೊಡ್ತಾರೆ.
ಹಾಂ.
ಆ ಊರು ಎರಡು ಊರುಗಳನ್ನು ಅವನಿಗೆ ಶೌರ್ಯಕ್ಕೆ ಮೆಚ್ಚಿ.
ಹ್ಞೂ ಹ್ಞೂ ಹ್ಞೂ. ಅದು ಅಲ್ಲಿ ಮೆನ್ಷನ್ ಆಗಿರುವಂಥ ವಿಷಯ.
ಹೌದು, ಇವತ್ತು ನೀವು ನೋಡಿ, ಇವತ್ತು ಯಾರಾದರೂ ಇದು ಇವಾಗ ಮೊನ್ನೆ ಪುಲವೆನ್ಲದಲ್ಲಿ ಒಬ್ಬ ಸತ್ತಾಗ ಅವನಿಗೆ ಎಷ್ಟು ಕೊಟ್ಟರು, ಎಲ್ಲ ಬೇರೆ ಬೇಕಾದವರೆಲ್ಲ ಹೋಗಿ ಬೇಕಾದಾಗ ಕೊಡ್ತಾ ಇದ್ದಾರೆ ಅವರು.
ಅದೇ ಸೈನಿಕ್, ಹೌದು, ಕರೆಕ್ಟ್. ಹೌದು ಹೌದು ಹೌದು.
ಸೊ ಆ ಥರ ಅದಷ್ಟೇ ಇದು.
True true true.
ಅಲ್ಲಿ ಸತ್ತೋಗಿದ್ದಾನೆ, ಇಲ್ಲಿ ಬದುಕು ಬಂದವನಷ್ಟೇ ಅದು.
ಹ್ಞೂ ಹ್ಞೂ ಹ್ಞೂ. ಇದೇನು ಸರ್ ತಾಳಗುಪ್ಪ ಶಾಸನದಲ್ಲಿ ಇರುವಂಥದ್ದು?
ತಾಳಗುಪ್ಪದಲ್ಲಿರ್ತಕ್ಕಂಥದ್ದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ ಅದು.
ಹ್ಞೂ
ಅವರೆಲ್ಲರೂ ಹೇಳ್ತಾರೆ, ಅವರು ಅದು ಸ್ಥಳದವ್ರು ಹೇಳ್ತಾರೆ, ಕೆಲವು ಹುಡುಗರೆಲ್ಲ ಸೇರಿಕೊಂಡು ಮತ್ತು ಕೆಲವರು ಬೇರೆ ಬೇರೆ ವಿದ್ವಾಂಸರು ಅದನ್ನು ಕನ್ನಡದ ಅಲ್ಲಿ ಪ್ರಾಚೀನ ಶಾಸನ ಅಂತ ಘೋಷಣೆ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದರೆ ಒಂದು ತೊಡಕೇನಿದೆ ಅಂದರೆ ಪೂರ್ಣ ಶಾಸನ ಸಿಕ್ಕಿಲ್ಲ. ಅದು ಯಾವ ರಾಜಂದು ಅಂತಲೂ ಗೊತ್ತಿಲ್ಲ. ಅಲ್ಲಿಗೆ ಉಲ್ಲೇಖ ಆಗಿರ್ತಕ್ಕಂಥ ವ್ಯಕ್ತಿ ಅವನು ರಾಜ ಅಂತ ಇದ್ಕೊಳ್ಳೋದಾದರೆ ಅವನು ಆ ಕಾಲಕ್ಕೆ ಇರಲಿಲ್ಲ. ಆ ಕಾಲಕ್ಕೆ ಯಾವುದೇ ದಾಖಲೆಗಳಲ್ಲಿ ನಮಗೆ ರಾಜನ ಹೆಸರು ಸಿಗೋದಿಲ್ಲ ನಮಗೆ.
ಹ್ಞೂ ಹ್ಞೂ
ಮತ್ತು ಲಿಪಿಯಲ್ಲೂ ಕೂಡ ಒಂದು ಕಡೆ ಬರೆದಿರ್ತಕ್ಕಂಥ ಸಂಸ್ಕೃತ ಲಿಪಿ ಒಂದು ಥರ ಇದೆ, ಅದೇ ವಿಷಯವನ್ನು ಬರೆದಿರ್ತಕ್ಕಂಥ ಲಿಪಿ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಲಿಪಿ ಬೇರೆ ಥರ ಇದೆ.
ಹ್ಞೂ
ಅದು ನಾವು ಅದನ್ನು ಆ ಒಂದು ಪ್ಯಾಟರ್ನನ್ನು ಎಲ್ಲಿ ನೋಡ್ತೀವಿ ಅಂದರೆ ಇದರಲ್ಲಿ ನೋಡ್ತೀವಿ, ತಮಟ್ಕಲ್ಲಲ್ಲಿ ನೋಡ್ತೀವಿ ಅದನ್ನು.
ಹ್ಞೂ ಹ್ಞೂ
ತಮಟ್ಕಲ್ಲಲ್ಲಿ ಸಂಸ್ಕೃತ ಶಾಸನ ಬರೆಯುವಾಗ ಅವನು ಕ್ಲೀನಾಗಿ ಆವತ್ತಿನ ನೀಟಾಗಿ ಬರೆದಿದ್ದಾನೆ ಅವನು.
ಹ್ಞೂ
ಅದೇ ವಿಷಯವನ್ನು ಕನ್ನಡದಲ್ಲಿ ಬರೆಯುವಾಗ ಅವನು ಆ ಕಾಲಕ್ಕೆ ಕನ್ನಡದಲ್ಲಿ ಇರ್ಬೋದಾದಂಥ ಒಂದು ಥರದ ಅಂಕುಡೊಂಕುಗಳಾಗಿ ಬರೆದಿದ್ದಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಆ ಥರದ ಒಂದು ಲಿಪಿ ಆದಿಂದ ಅದು ನಾವ್ಯಾರು ಅದನ್ನು ಇನ್ನು ಸದ್ಯಕ್ಕೆ ಒಪ್ಕೊಳ್ತಾ ಇಲ್ಲ, ಅದನ್ನು ಪರಿಗಣಿಸಿಲ್ಲ ಪ್ರಾಚೀನ ಅಂತ.
ಹ್ಞೂ ಹ್ಞೂ. ಪರಿಗಣಿಸಿಲ್ಲ.
ಆ ಕಾರಣಕ್ಕೆ, ಲಿಪಿ ಕಾರಣಕ್ಕೆ ಮ್ಯಾಚ್ ಆಗ್ತಾ ಇಲ್ಲ ಅದು.
ಹ್ಞೂ ಹ್ಞೂ. ಮ್ಯಾಚ್ ಆಗ್ತಿಲ್ಲ ಅಂತ. ಹ್ಞೂ
ಅವರೆಲ್ಲರೂ ಅವರೇನಾದರೆ ಅವ್ರಿಗೆ ಇದು ಏನೋ ಒಂದು ಅಭಿಮಾನದ ಮೇಲೆ ಹೇಳ್ತಾ ಇದ್ದಾರೆ ಅವರು, ಇಲ್ಲ ಇದು ತಾಳಗುಂದ ಆ ಕಾಲಕ್ಕೆ ಸೇರಿಸ್ಬೇಡ ಸೇರಿಸ್ಬೇಡ ಅಂತ.
ಹ್ಞೂ
ಮತ್ತು ಉತ್ಖನನ ಮಾಡಿದವ್ರದ್ದು ಏನು ಅಂದರೆ, ಆ ಏರಿಯಾದಲ್ಲಿ ಸಿಕ್ಕಿದೆ, ಇಷ್ಟು ಆಳದಲ್ಲಿ ಸಿಕ್ಕಿದೆ, ಇಷ್ಟು ಆಳದಲ್ಲಿ ಸಿಕ್ಕಿದಾಗ ಇಷ್ಟು ಆಳದಲ್ಲಿ ಇಂತಿಂಥದ್ದಿತ್ತು, ಅದಕ್ಕೆ ಅದನ್ನು ಆ ಕಾಲಕ್ಕೆ ಸೇರಿಸ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಆದರೆ ಲಿಪಿ ದೃಷ್ಟಿಯಿಂದ ಹೇಳಿದಾಗ ಲಿಪಿ ದೃಷ್ಟಿಯಿಂದ ಅದು ಆ ಕಾಲಕ್ಕೆ ಸೇರೋದಿಲ್ಲ. ಅದು ಈ ಅಲ್ಲಿ ಅಂದರೆ ಇನ್ನೂ ಒಂದು 100 ವರ್ಷ ನಂತರದ್ದು ಬರುತ್ತೆ ಅದು.
ಇನ್ನು ತುಂಬ ರೀಸೆಂಟಿಗೆ ಬರುತ್ತೆ. ಹ್ಞೂ ಹ್ಞೂ
ಹಲ್ಮಿಡಿಗಿಂತ 100 ವರ್ಷ ನಂತರದ್ದು ಬರುತ್ತೆ ಅದು. ಆ ಕಾರಣಕ್ಕೆ ಅದನ್ನು ಸೇರಿಸಿಲ್ಲ ಅಷ್ಟೇ.
ಅಂದರೆ ಇದು ಇವತ್ತಿಗೂ ಅಧ್ಯಯನದ ಪ್ರಕಾರ ಹಳೆ ಶಾಸನ ಹಲ್ಮಿಡಿ ಶಾಸನ.
ಹೌದು, ಹಲ್ಮಿಡಿ ಶಾಸನ ಸೇರಿದೆ.
ಹಲ್ಮಿಡಿಲಿ ಬಳಸಿರೋದು ಯಾವ ಭಾಷೆ ಸರ್? ಸಂಸ್ಕೃತ, ಕನ್ನಡನಾ?
ಹಲ್ಮಿಡಿಲಿ ಕನ್ನಡ ಮತ್ತು ಸಂಸ್ಕೃತ ಎರಡನ್ನೂ ಬಳಸಿದ್ದಾರೆ.
ಎರಡು ಇದೆ.
ಎರಡನ್ನೂ ಇವತ್ತೇನು ನಾವು ಬಳಸ್ತೀವಿ, ಇವತ್ತು ಒಂದು ನಮ್ಮ ಕುವೆಂಪು ಭಾಷೆ ಅಂತ ತೆಗೆದುಕೊಂಡ್ರೆ ಹೇಗಿರುತ್ತೆ, ಸೇಮ್ ಟೈಪ್ ಕುವೆಂಪು ಭಾಷೆ ಕನ್ನಡ ಸಂಸ್ಕೃತವನ್ನು ಸೇರಿಸ್ಕೊಂಡು ಬರೆದಿದ್ದಾರೆ ಅವರು.
ಹ್ಞೂ ಹ್ಞೂ
ಈಗ ಮಲಯಾಳಮನ್ನು ನಾವು ಹೇಳ್ತೀವಿ ಮಣಿಪ್ರವಾಳ ಭಾಷೆ ಅಂತ. ಮಣಿಪ್ರವಾಳ ಅಂದರೆ ಸಂಸ್ಕೃತವನ್ನು ಹದವಾಗಿ ಸೇರಿಸ್ಕೊಂಡು ಹೇಳ್ತಕ್ಕಂಥದ್ದು ಅಂತ, ಅಷ್ಟೇನೇನಿಲ್ಲ.
ಹ್ಞೂ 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 ಹ್ಞೂ
ನೀವು ಮಲಯಾಳಮನ್ನು ನೀವು ಕೇಳ್ತಾ ಇದ್ದರೆ ಸಂಸ್ಕೃತ ಭಾಷೆ ಲಿಪಿಗಳು, ಸಂಸ್ಕೃತ ಲಿಪಿಗಳು ಜಾಸ್ತಿ ಇವೆ ಭಾಷಾ ಲಿಪಿಗಳಲ್ಲಿ.
ಹಾಂ ಹಾಂ ಅವ್ರು ಹಾಗೆ ಉಳಿಸ್ಕೊಂಡೆ.
ಅದಕ್ಕೆ ಮಣಿಪ್ರವಾಳ ಅಂತ ಹೇಳೋದು ಅದನ್ನು, ಮಣಿಪ್ರವಾಳ ಅಂತ.
ಹಾಂ
ಮಣಿಪ್ರವಾಳ ಅಂದರೆ ಅದರಲ್ಲಿ ಈ ಮುದ್ದಣ್ಣ ಹೇಳ್ತಾನಲ್ಲ, ಚೆಂಬವಳವಂ ಇದು ಇದು ಹಾಕಿ ಒಂದು ಮಾಂಗಲ್ಯ ಸರ ಮಾಡ್ತೀವಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅನ್ನೋ ಥರದ್ದು. ಅಂದರೆ ಅಲ್ಲಿ ಹವಳನೂ ಇರುತ್ತೆ, ಬಂಗಾರನೂ ಇರುತ್ತೆ ಅಲ್ಲಿ.
ಹ್ಞೂ
ಸೊ ಹಾಗೆ ಸಂಸ್ಕೃತನೂ ಇರುತ್ತೆ, ಕನ್ನಡನೂ ಇರುತ್ತೆ. ಆ ಥರದ ಒಂದು ಕನ್ನಡವನ್ನು ಅವನು ಹಲ್ಮಿಡಿ ಶಾಸನದಲ್ಲಿ ಬಳಸಿರ್ತಕ್ಕಂಥದ್ದು.
ಓಕೆ ಓಕೆ ಕನ್ನಡನೂ ಇದೆ.
ಸಂಸ್ಕೃತನೂ ಇದೆ, ಕನ್ನಡನೂ ಇದೆ ಅದು.
ಅಂದರೆ ಸಪ್ರೇಟ್ ಸಾಲುಗಳು, ಅದೇ ಅದೇ ಮಿಕ್ಸು.
ಇಲ್ಲ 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 ಇಲ್ಲ, ಮಿಕ್ಸು, ಭಾಷೆಯಲ್ಲಿ ಮಿಕ್ಸ್ ಮಾಡ್ತಕ್ಕಂಥದ್ದು. ಈಗ ನೀವು ಇವತ್ತು ಇಂಗ್ಲೀಷ್ ಇವತ್ತೊಬ್ಬ ಇಂಗ್ಲೀಷ್ ಬರ್ತಕ್ಕಂಥ ವ್ಯಕ್ತಿ ಕನ್ನಡದಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಗೆ ಇಂಗ್ಲೀಷ್ ಲಿಪಿಗಳನ್ನು ಅಕ್ಷರ ಪದಗಳನ್ನು ಸೇರಿಸ್ಕೊಳ್ತಾನೆ, ಆ ಥರ ಅಷ್ಟೇ ಅದು.
ಓಕೆ, ಮಾತಾಡ್ಬೇಕಾದ್ರೆ ಮಿಕ್ಸ್ ಮಾಡ್ತೀವಲ್ಲ. ಹಾಂ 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 ಗೊತ್ತಾಯ್ತು. ಕನ್ನಡ ಸಂಸ್ಕೃತನ ಮಿಕ್ಸ್ ಮಾಡಿ, ಅಂದರೆ ಅವತ್ತು ಅಂದರೆ ಬ್ರಾಹ್ಮಿಗೆ ಹತ್ರವಾದ ಭಾಷೆ ಅದನ್ನೇ ಅವತ್ತು ಕನ್ನಡನೇ.
ಹೌದೌದು, ಮಿಕ್ಸ್ ಮಾಡಿರ್ತಕ್ಕಂಥದ್ದು. ನೀವು ಬ್ರಾಹ್ಮಿ ಅಲ್ಲ, ಬ್ರಾಹ್ಮಿ ಲಿಪಿ. ನೀವು ಬ್ರಾಹ್ಮಿ ಲಿಪಿಯಲ್ಲಿ ಬ್ರಾಹ್ಮಿ ನೀವು ಪ್ರಾಕೃತಕ್ಕೆ ಹತ್ರ, ಪ್ರಾಕೃತ ಅದು ಬೇರೆ ಭಾಷೆ, ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗಳವು.
ಹಾಂ ಹಾಂ
ಬ್ರಾಹ್ಮಿ ಲಿಪಿ ಅದು
ಅಲ್ಲ, ಬಳಸಿರೋ ಭಾಷೆ ಆ ಟೈಮಿಂದ ಅದು ಕನ್ನಡನೇ.
ಕನ್ನಡ ಲಿಪಿನೇ. ಏಕೆ ನಿಮಗೆ ಕೊನೆ ಮುಂದೆ ಬರ್ತಕ್ಕಂಥ ಇದು ಪ್ರತ್ಯಯಗಳು ಭಾಳ ಮುಖ್ಯ ಇಲ್ಲಿ.
ಅಲ್ಲಿ ಹ್ಞೂ ಹ್ಞೂ
ಈಗ ವಿಟ್ಟಾರ್ ಅಂದಾಗ ಬಿಟ್ಟನು ಅನ್ನೋ ಅರ್ಥದಲ್ಲಿ ಬಿಟ್ಟರು, ಅದು ಅರು ಮುಖ್ಯ ಅಲ್ಲಿ.
ಹೌದು.
ನೀನು ಮುಂದೆ ಹಿಂದಿನ ಪದ ಏನು ಸಂಸ್ಕೃತ ಇರ್ಬೋದು, ಇನ್ನೊಂದು ಇರ್ಬೋದು, ಅಷ್ಟೇ ಅದು. ಈಗ ರೈಲು ಅಂದಾಗ ರೈಲು ಕನ್ನಡ ಆಗುತ್ತೆ, ರೈಲ್ ಅನ್ನೋದು ಇಂಗ್ಲೀಷ್ ಆಗುತ್ತೆ.
ಹ್ಞೂ ಹ್ಞೂ ಬಟ್ ಈಗ ಆ ಕದಂಬರ ಕಾಲದ್ದು ಯಾವುದು ನಮಗೆ ಸಾಹಿತ್ಯಗಳು ಅಥವಾ ಸಾಲುಗಳು ಆ ಥರದ್ದು ಯಾವುದು ಸಿಕ್ಕಿಲ್ಲ?
ಇಲ್ಲ, ಸಾಹಿತ್ಯ ಸಿಕ್ಕಿಲ್ಲ ನಮ್ಮ ಕನ್ನಡದ ಇದು ಇಲ್ಲ ಇಲ್ಲ, ಕನ್ನಡ ಸಾಹಿತ್ಯ ನಮ್ಗೆ ಅಷ್ಟು ಪ್ರಾಚೀನ ಸಿಗೋದೇ ಇಲ್ಲ ನಿಮಗೆ.
ಏನು ಒಂದು ಚೂರು ಸಿಕ್ಕಿಲ್ಲ. ಹ್ಞೂ
ನಮಗೆ ಕನ್ನಡ ಸಾಹಿತ್ಯ ಸಿಗೋದೇ 10ನೇ ಶತಮಾನ ನಂತರವೇ.
ಹ್ಞೂ ಹ್ಞೂ
ಅಲ್ಲಿವರೆಗೂ ಕನ್ನಡ ಸಾಹಿತ್ಯ ನಮ್ಮ ಕವಿರಾಜ ಮಾರ್ಗ ಒಂದು ಸಿಕ್ಕಿರ್ತಕ್ಕಂಥದ್ದು 850 ಅಥವಾ 870 ಅಂತ ಇಟ್ಕೊಳ್ರಿ ಅಷ್ಟೇ, ಅದೊಂದೇ.
49, 50. ಹ್ಞೂ ಹ್ಞೂ
ಅದು ಬಿಟ್ಟ ನಂತರ ನಮ್ಗೆ ಯಾವುದನ್ನು ಪಂಪನವರೆಗೂ ಯಾವುದೂ ನಮ್ಮ ಕಾವ್ಯ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಕಾವ್ಯ ಬೇರೆ, ಶಾಸನ ಸಾಹಿತ್ಯ ಬೇರೆ, ಈ ಇದು ಯಾವುದು ಈ ಕವಿಗಳು ಬರೆದಂಥ ಸಾಹಿತ್ಯ ಬೇರೆ, ಎರಡು ಬೇರೆ ಬೇರೆ.
ಓಕೆ, ಅಂದರೆ ಈಗ ನಿಮ್ಗೆ ಮೂಲ ಪ್ರತಿ ಅಂತ ಹೋದರೆ ನಮಗೆ ಇನ್ನೂ ಯಾವುದು ಸಿಕ್ಕೇ ಇನ್ನೂ ಎಲ್ಲಿಂದ ವಿಜಯನಗರದ ಕಾಲದ್ದು ಸಿಕ್ಕಿಲ್ವಾ ಸರ್?
ಯಾವುದು ಸಿಕ್ಕಿಲ್ಲ, ಮೂಲ ಪ್ರತಿಗಳು ಯಾವುದು ಸಿಕ್ಕಿಲ್ಲ. ವಿಜಯನಗರ ಕಾಲದ್ದು ಕೂಡ ನಮ್ಗೆ ಸಿಗಲಿಲ್ಲ, ಮೂಲ ಪ್ರತಿಗಳು ಸಿಗೋದಿಲ್ಲ ನಿಮಗೆ. ಹಸ್ತಪ್ರತಿಗಳು ಇರೋಕ್ಕೆ ಸಾಧ್ಯ ಇಲ್ಲ. ಏಕೆ ನಾವು ಬಳಸ್ತಾ ಇರ್ತೀವಲ್ಲ, ಬಳಸ್ತಾ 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 ಅದು ಹೊಟ್ಟೋಗ್ತಾ ಇರುತ್ತೆ ಅದು.
ಓಕೆ, ಈಗ ಈ ಬ್ರಿಟಿಷರು ಬಂದಿದ್ರಲ್ಲ ಆಲ್ಮೋಸ್ಟ್ ವಿಜಯನಗರದ ಕೊನೆ ಅಷ್ಟರೊಳಗೆ, ಆ ಟೈಮ್ ಲೈನಲ್ಲಿ ಏನು ಬಳಕೆ
ಬ್ರಿಟಿಷ್ ಕಾಲಕ್ಕೆ ಹೆಚ್ಚು ಕಡಿಮೆ ಪೇಪರನ್ನು ಬಂದು ಬಳಕೆಗೆ ಬಂದುಬಿಟ್ಟಿತ್ತು, ಕಡತಗಳು ಬಂದುಬಿಟ್ಟಿದ್ವು. ಕಡತ ಅಂತ ಬಂದು ಒಂದು ಒಂದಿದೆ ಶೃಂಗೇರಿಲಿವೆ ಬೇಕಾದಷ್ಟು ಕಡತಗಳು, ಆ ಥರದ್ದು ಅವ್ರು ಲೆಕ್ಕಪತ್ರಗಳು ಬರೆಯೋದಕ್ಕೆ ಬಳಸ್ತಾಯಿದ್ರು.
ಹ್ಞೂ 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 ಹ್ಞೂ
ಕಡತಗಳು ಬಳಕೆಗೆ ಬಂದುಬಿಟ್ಟಿತ್ತು, ಮತ್ತು ಪೇಪರ್ ಬಳಕೆಗೆ ಬಂದುಬಿಟ್ಟಿತ್ತು, ಮತ್ತು ಬರವಣಿಗೆ ರೀತಿ ಪೆನ್ನು ಇದ್ದಿತ್ತು, ಇದು ಕಡಿಮೆ ಆಗಿತ್ತು. ತಾಳೆಗರಿಯ ಬಳಕೆ ಕಡಿಮೆ ಆಗ್ತಾ ಬಂದಿತ್ತು.
ಹ್ಞೂ
ಆಮೇಲೆ ಅವ್ರ ಜೊತೆಯಲ್ಲೇ ಪ್ರಿಂಟಿಂಗು ತಂದುಬಿಟ್ರು ಅವರು. 1850ಕ್ಕೇ ಪ್ರಿಂಟು ಬಂದ್ಬಿಡ್ತು ನಮ್ಮ ಕರ್ನಾಟಕದಲ್ಲಿ.
ಹೌದು.
ಸೊ ಪ್ರಿಂಟು ಬಂದಿದ್ದರಿಂದ ಸಹಜವಾಗಿ ಏನಾಯಿತು ಅಂದರೆ ಈ ಒಂದು ಇದು ಕಡಿಮೆ ಆಗ್ತಾ ಬಂತು, ಯಾವುದು ತಾಳೆಗರಿ ಬಳಕೆ ಕಡಿಮೆ ಆಗ್ತಾ ಬಂತು. ಯಾರೋ ನಮ್ಮ ತಾಳೆಗರಿಯಲ್ಲಿ ಬರೆದ್ರೆ ಮಾತ್ರ ಶ್ರೇಷ್ಠ ಅಂತ ಹೇಳ್ತಕ್ಕಂಥವ್ರು ಕೆಲವು ಸಾರಿ ಈ ಥರ ಬರ್ಕೊಂಡಿದ್ದಾರೆ, ತಾಳೆಗರಿನ ತರಿಸಿ ಅದ್ರ ಮೇಲೇ ಕಾವ್ಯಗಳನ್ನ ಬರ್ಸ್ಕೊಂಡಿದ್ದಾರೆ. ಅದು ಬಲಾತ್ಕಾರ ಬಳಸ್ಕೊಂಡು ಅದೊಂದು ಫ್ಯಾಷನ್ ಆಗಿ ಬಳಸ್ಕೊಂಡಿದ್ದಾರೆ ಅಷ್ಟೇ ಹೊರತು.
ಈ ಟೈಮ್ ಹೊಸ ಕಾಲದಲ್ಲೇ
ಸೊ ಹೆಚ್ಚು ಕಮ್ಮಿ 1850ಕ್ಕೇ ಕಡಿಮೆ ಆಗ್ತಾ ಬಂದಿತ್ತು. ಪೇಪರ್ ಬಳಕೆಗೆ ಬಂದಮೇಲೆ ತಾಳೆಗರಿ ಬಳಕೆ ಕಡಿಮೆ ಆಗ್ತಾ ಬಂತು.
ನಮ್ಗೆ ಆ ಥರದ್ದು ಮಹಾನ್ ಕಾವ್ಯ ಅಂತ ಯಾವುದಾದ್ರೂ ಹಳೇದು ಮೂಲಕೃತಿ ಅಂತ ಯಾರ್ದು ಸಿಕ್ಕಿದೆ ಸರ್ ಕನ್ನಡದಲ್ಲಿ?
ಯಾವುದು ಇಲ್ಲ, ಮೂಲ ಒಂದು 1700ರಿಂದ ಈಚೆಗೆ ಸಿಗ್ತವೆ ನಮಗಷ್ಟೇ, ಮೈಸೂರು ಅರಸ ಕಾಲದ್ದು ಅಷ್ಟೇ.
ಎಷ್ಟು ಹಿಂದೆ ಆದ್ರೂ ಸಿಗುತ್ತೆ. ಮೈಸೂರು ರಾಜ.
ಆಮೇಲೆ ಕೆಳದಿದು ಒಂದು ಸಿಕ್ಬೋದು, ಕೆಳದಿ ಅರಸರ ಕಾಲದ್ದು ಸಿಗ್ಬೋದು ಅಷ್ಟೇ.
ಹ್ಞೂ ಹ್ಞೂ.
ಸೊ ಆ ಥರದ್ದು ಒಂದಷ್ಟು ಸಿಗ್ತಾ ಬರ್ತವೆ, ಅದಕ್ಕಿಂತ ಹೆಚ್ಚಿನ ನಮ್ಗೆ ಹಿಂದಿನ ಸಿಗೋದಿಲ್ಲ.
ಈಗಾದರೆ ನಾವು ಏನು ರನ್ನ ಪಂಪ ಪೊನ್ನ ಇವ್ರದ್ದು ಏನೇನು ಓದ್ಕೊಂಬರ್ತೀವಿ ಅದು ಬಾಯಿಂದ ಬಾಯಿಗೆ ಬಂದು ಅಲ್ಲಿಂದ
ಇಲ್ಲ ಇಲ್ಲ ಇಲ್ಲ, ಬರವಣಿಗೆಯಲ್ಲಿ ಬಂದಿರತಕ್ಕಂಥದ್ದು. ಬರವಣಿಗೆ ಅದು ಕಾಪಿಯಿಂದ copy, ಕಾಪಿಯಿಂದ copy, Copy to copy.
later days copy to copy.
ಅದು ಇವತ್ತು ನಾವು ಮುದ್ರಣ ಇದೆ, ಮುದ್ರಣ ಇಲ್ಲ.
Okay.
ಆದರೆ ಆ ಕಾಲಕ್ಕೆ ಅದನ್ನೇನು ಮಾಡೋರು, ಪಂಡಿತರು ಬರ್ಕೊಡೋರು, ಬರೆಯೋದಕ್ಕೆ ಜನ ಇದ್ದರು, ಬರವಣಿಗೆ ಲಿಪಿಕಾರರಿದ್ದರು.
ಬರ್ದು ಒಬ್ಬರೊಬ್ರು ಕೈಲಿರೋದು, ಅಲ್ಲಿಂದ ಅದು ಕ್ಯಾರಿ ಆಗ್ತಾ ಕ್ಯಾರಿ ಆಗ್ತಾ
ಹೌದು, ಈಗ ನೀವು ಬೇಕಾ ಪುಸ್ತಕ, ನಿಮ್ಗೆ ಆ ಪುಸ್ತಕ ಬೇಕು ಅನ್ನೋದಾದರೆ, ನನಗಿಂಥ ಪುಸ್ತಕ ಬೇಕು ಅಂದ್ರೆ ಆ ಲಿಪಿಕಾರನಿಗೆ ಹೇಳಿದ್ರೆ ಅವ್ನು ಬಂದು ಬರ್ಕೊಡೋನು ನಿಮ್ಮ ಮನೆಗೆ, ಅಥವಾ ಅಲ್ಲೇ ನಿಂತ್ಕೊಂಡು ಅವ್ರ ಮನೇಲಿ ನಿಂತ್ಕೊಂಡು ಅಲ್ಲಿ ಅಷ್ಟು ದಿನ ಇದ್ದು ಬರೆದು ಕೊಟ್ಟು ನಿಮ್ಮಿಂದ ಸಂಭಾವನೆ ತೊಗೊಂಡು ಹೋಗ್ತಾ ಇದ್ದ ಅವನು.
ಬರೆದು ಕೊಡೋರು. ಹ್ಞೂ
ಸೊ ಆ ಇದಿತ್ತು, ಆ ಒಂದು ಮೆಥಡ್ ಇಲ್ಲ, ಆ ಮೆಥಡ್ ಇತ್ತು ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಭಾಳಷ್ಟು ಜನ ಆ ಥರ ಲಿಪಿಕಾರರೇ ಇದ್ದರು.
ಹ್ಞೂ.
ಅವ್ರದ್ದು ಅದೇ ಕೆಲಸ, ಬೆಳಗ್ಗೆ ಏಳಿದ ತಕ್ಷಣ ಎದ್ದು ಬರೀತಕ್ಕಂಥದ್ದು. ಮಠಗಳಲ್ಲಿ ಮತ್ತು ಬೇರೆ ಬೇರೆ ಸಾಹುಕಾರರ ಮನೆಗಳಲ್ಲಿ ಇರ್ತಾಯಿದ್ರು ಅವರು, ಮಾಡ್ತಾಯಿದ್ರು ಅವರ ಕೆಲಸನ.
Okay okay.
Sanskrit ಅಕ್ಷರದಲ್ಲೇ ಬರೀತೀರಿ ಓಂ ಅಂತ, ಪುರೋಹಿತರ ಸಂಸ್ಕೃತ ಅಕ್ಷರದಲ್ಲೇ ಬರೀತಾರೆ ಅದು. ಯಾಕೆಂದರೆ ಅದೊಂದು ಒಂದು ಸ್ಯಾಂಕ್ಟಿಟಿ ಅದಕ್ಕೆ. ಅರಬ್ಬರು ಅಷ್ಟೇ, ಅವರು ಸಂಸ್ಕೃತ ನಾಗರಿ ಲಿಪಿಲಿ ಬಳಸ ಅಥವಾ ಕನ್ನಡ ಲಿಪಿನ ಬಳಸೋದಿಲ್ಲ ಅವರು. ಆ ಅರಬ್ಬಿ ಲಿಪಿಲೇ ಇರಬೇಕಾದವ್ರು. ಅರಬ್ಬಿ ಭಾಷೆಯಲ್ಲಿ ಉರ್ದುಲಿ ಹೋಗ್ಬಿಟ್ಟು ಉರ್ದುಲಿ ಮಂತ್ರ ಹೇಳೋದಿಲ್ಲ ಅವರು. ಮಹಾವೀರ ಮತ್ತು ಬೌದ್ಧರಿಬ್ಬರು ಕ್ಷತ್ರಿಯರವರು, ಅವರು ಬ್ರಾಹ್ಮಣರಲ್ಲ. ಬುದ್ಧ ಸಂಸ್ಕೃತದಲ್ಲಿ ಪ್ರವಚನ ಮಾಡಲಿಲ್ಲ ಅವನು. ಬುದ್ಧ ಮೊದಲಿಗೆ ಪ್ರವಚನ ಮಾಡಿದ್ದು ಪ್ರಾಕೃತದಲ್ಲೇ. ಆರ್ಯಾವರ್ತದಲ್ಲಿದ್ದಂಥ ಎಲ್ಲ ಕ್ಷತ್ರಿಯರು ಆ ಮಾತನ್ನು ಸ್ವೀಕರಿಸ್ಬಿಡ್ತಾರೆ, ಬೌದ್ಧ ಮತವನ್ನು. ನಮ್ಮ ಭರತಖಂಡದಲ್ಲಿ ಮೊದಲಿಗೆ ನಾವು ಬಳಸ್ತಕ್ಕಂಥ ಒಂದು ಲಿಪಿ ಅನ್ನೋದು ಬ್ರಾಹ್ಮಿ ಅಂತ. ಅಶೋಕನೇ ಮೊದಲಿಗೆ ಅದನ್ನು ಬಳಸಿದ್ದು. ವೈದಿಕರಿಗೆ ಗಟ್ಟಿಯಾದಂಥ ವಸ್ತುಗಳ ಮೇಲೆ ಬರವಣಿಗೆ ಬರೆಯೋಗಿರಲಿಲ್ಲ ಅವರು. ಅಲ್ಲ, ಗ್ರೀಕರು ಕನ್ವರ್ಟ್ ಆಗಿ ಹಿಂದೂ ಧರ್ಮಕ್ಕೆ ಭಾಗವತ ಪಂಥ ಅಂತ ಒಂದಿರುತ್ತೆ. ಭಾಗವತ ಪಂಥ ಕನ್ವರ್ಟ್ ಆಗಿ ಅವರು ಬಳಸಿದಂಥ ಒಂದು ಭಾಷೆ ಸಂಸ್ಕೃತ, ಅವರು ಪ್ರಾಕೃತ ಬಳಸೋದಿಲ್ಲ.